ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕಿನ ಕೆರೆಕಟ್ಟೆಗಳು ರೈತರ ಜೀವನಾಡಿಯಾಗಿದ್ದು ಕೆರೆಕಟ್ಟೆಗಳಲ್ಲಿ ಹೇಮಾವತಿ ನೀರು ಹರಿದು ಕೆರೆ ತುಂಬಿ ಕೋಡಿ ಬಿದ್ದಿರುವುದು ರೈತರ ಕೃಷಿ ಚಟುವಟಿಕೆಗಳಿಗೆ ಅನುಕೂಲವಾಗಿದೆ ಎಂದು ತುರುವೇಕೆರೆ ವಿಧಾನಸಭಾ ಕ್ಷೇತ್ರದ ಶಾಸಕ ಎಂ ಟಿ ಕೃಷ್ಣಪ್ಪ ತಿಳಿಸಿದರು. ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನ ಕಡಬ ಹೋಬಳಿಯ ಕಲ್ಲೂರು ಕೆರೆಗೆ ಗಂಗಾ ಪೂಜೆ ನೆರವೇರಿಸಿ ಬಾಗಿನ ಅರ್ಪಿಸಿ ಹಾಗೂ ಚಿಕ್ಕ ಕಲ್ಲೂರು ನೂತನ ಸೇತುವೆ ಉದ್ಘಾಟಿಸಿ ಮಾತನಾಡಿದ ಅವರು, ಚಿಕ್ಕ ಕಲ್ಲೂರಿನಲ್ಲಿ 1 ಕೋಟಿ 50 ಲಕ್ಷ ವೆಚ್ಚದಲ್ಲಿ ಸೇತುವೆ ನಿರ್ಮಾಣ ಮಾಡಲಾಗಿದೆ. ಇನ್ನು ಮುಂದೆ ಈ ಭಾಗದ ರೈತರು, ಸಾರ್ವಜನಿಕರಿಗೆ ಸಂಚಾರ ಮಾಡಲು ಅನುಕೂಲವಾಗಿದೆ. ಸಿಎಸ್ ಪುರದಲ್ಲಿ ದೇವೇಗೌಡರ ಸಮುದಾಯ ಭವನದ ಕಟ್ಟಡ ನಿರ್ಮಾಣಕ್ಕೂ ಚಾಲನೆ ನೀಡಲಾಗಿದೆ.
ಕೆರೆ ಸಹ ಪೂಜೆ ಮಾಡ್ತಾರೆ, ಕೋಡಿ ಹಾಕ್ತಾರೆ.
ಇನ್ನು ಅಭಿವೃದ್ಧಿ ಕೆಲಸಗಳನ್ನು ಮಾಡಲು ಈ ಸರ್ಕಾರ ಸರಿಯಾಗಿ ಅನುದಾನಗಳನ್ನು ನೀಡುತ್ತಿಲ್ಲ.
ದೇವೇಗೌಡರು ಒಂದು ಸಮುದಾಯ ಭವನ ನಿಂತೋಗಿತ್ತು, ಇವತ್ತು ಚಾಲನೆ ಕೊಡ್ತಾ ಇದ್ವಿ.
ಇದೊಂದು ಅತ್ಯಂತ ಕೆಟ್ಟ ಸರ್ಕಾರವಾಗಿದೆ ಎಂದು ಕಾಂಗ್ರೆಸ್ ಸರ್ಕಾರದ ಮೇಲೆ ವಾಗ್ದಾಳಿ ನಡೆಸಿದರು.
ದಯಮಾಡಿ ಬನ್ನಿ, ಅಲ್ಲೂ ಒಂದು ಮಾಡೋಣ ನಡಿ.
ನಾಗಮಂಗಲದ ಗಣೇಶನಿಗೆ ಸಂಬಂಧಿಸಿದಂತೆ ಹಿಂದೂ ಮುಸ್ಲಿಂ ನಡುವೆ ಗಲಾಟೆಯಾಗಿದ್ದು ಪೊಲೀಸರು ಎಲ್ಲರನ್ನೂ ವಶಕ್ಕೆ ಪಡೆದಿದ್ದಾರೆ.
ಅಲ್ಲ, ಈಗ
ಎಲ್ಲವೂ ಸರಿಯಾಗಲಿದೆ. ಎರಡು ಕೋಮಿನವರು ಸೌಹಾರ್ದಯುತವಾಗಿ ಹೋಗಬೇಕು ಎಂದು ತಿಳಿಸಿದರು. News bureau Ramanuja Konanakere.
ನಾನು ಹೇಳೋದಿಷ್ಟೇ, ಎರಡೂ ಕೋಮ್ನವರು ಸೌಹಾರ್ದದಿಂದ ಹೋಗ್ಬೇಕೆ ಹೊರತು ಇವೆಲ್ಲ ಮಾಡ್ಕೋಬಾರ್ದು ನನ್ನ ಅನಿಸಿಕೆ.
ಮತ್ತೆ ನಿನ್ನೆ ಮುಖ್ಯಮಂತ್ರಿ ಅವರು
ಸ್ನೇಹಿತರು ಹೇಳ್ತಿದ್ರು ಪಾಪ, ಮನೆಗೆ ಬರೋ ಸೊಸೆ ಕಾಲ್ಗುಣ ಚೆನ್ನಾಗಿರ್ಬೇಕು ಅಂತ. ಅದು ಯಾರು ಅಂತ ನಿಮ್ಗೆ ಗೊತ್ತಿದೆ, ನನ್ನ ಹೆಸರು ಹೇಳಕ್ ಬಯಸಲ್ಲ. ಇವತ್ತು ಕಾಲ್ಗುಣ ಚೆನ್ನಾಗಿದೆ, ಎಲ್ಲರ ಕಾಲ್ಗುಣ, ರೈತರ ಕಾಲ್ಗುಣ ಚೆನ್ನಾಗಿದೆ, ಎಲ್ಲ ಕೆರೆ ತುಂಬ್ತಾವೆ ಅವ. ಅದರಿಂದ ನಾನು ಭಗವಂತನಲ್ಲಿ ಏನಪ್ಪ ಅಂದರೆ ಜನಗಳಿಗೆ ಕೆರೆ ಕಟ್ಟೆ ಬ್ರಿಡ್ಜ್ ಆದರೆ ಖುಷಿಯಾಗಿರ್ತಾರೆ, ಅದು ನಮ್ಮ ಅನಿಸಿಕೆ, ಭಗವಂತನಲ್ಲಿ ನಮ್ಮ ಪ್ರಾರ್ಥನೆ. ಇನ್ನೊಂದು ಯಾಕೆ ಇಲ್ಲಿ ಯಾರೋ ಒಬ್ರು ಇದ್ದಾರೆ, ರಂಗೇಗೌಡ, ರಂಗೇಗೌಡರು, ಸಣ್ಣ ರಂಗೇಗೌಡರು ಗುಬ್ಬಿ ಬಂದಾಗ ಅದನ್ನೇ ಹೇಳ್ತಾರೆ, ಬಿಟ್ಟು ಬೇರೆ ಏನು ಹೇಳ್ತಿರ್ಲಿಲ್ಲ. ಇವೆಲ್ಲ 1.5 ಕೋಟಿ ರೂಪಾಯಿ ಹಾಕಿ ಮೈನರ್ ಇರಿಗೇಷನಿಂದ ಪೂಜೆ, ಫಸ್ಟ್ ಪೂಜೆ, ನಾನು MLA first ಪೂಜೆ ಮಾಡಿದೆ, ಉದ್ಘಾಟನೆಯನ್ನು ಮಾಡಿದ್ದೀವಿ. ಜನಗಳಿಗೆ ಅನುಕೂಲ ಆಗಲಿ ಅಂತ ನಾನು ಭಗವಂತನ ಪ್ರಾರ್ಥನೆ ಮಾಡ್ತೀನಿ. ಜನನೂ ಸದ್ಬಳಕೆ ಮಾಡ್ಕೊಳ್ಳಿ. ಈ ರಸ್ತೆನ ನಾನು ಮಾಡಿಸ್ಕೊಡ್ತೀನಿ. ಈಗೆಲ್ಲ 50 ಲಕ್ಷ ರೂಪಾಯಿ ಮೈನರ್ ಇರಿಗೇಷನ್ ಹಾಕಿದ್ದೀವಿ, ಅದಿನ್ನೂ ಅಪ್ರೂವ್ ಆಗ್ಬೋದು. ಇದು ಕೆಟ್ಟ ಸರ್ಕಾರ, ಏನು ಮಾಡೋದು, ಗ್ರಾಂಟೇ ಕೊಡಲ್ಲ, ಏನೋ ಕೂಗಾಡಿ ಬಡ್ದಾಡಿ ತರೋದಾಗಿದೆ. ಹಾಗಾಗಿ ನೋಡೋಣ, ಒಳ್ಳೆ ಕಾಲ ಬಂದಾಗ ಇವೆಲ್ಲ ಮಾಡ್ಸೋಣ.
ಇದೆ ಅಂತ.
ಯಾಕೆ ನಿಲ್ಸಿದೀವಲ್ಲ, ಇನ್ನೇನು ಮಾತಾಡ್ತೀರಿ? ಅಲ್ಲ, ಈಗ ಬರೀ ಮಾತಾಡ್ಬೇಕಾ, ಕೆಲಸ ಮಾಡ್ಬೇಕಾ?
ಏನ್ ಮಾಡ್ತಾ ಇದ್ದೀರಾ ಅಂತ.
ಕೆಲಸ ಮಾಡಿ ನಿಲ್ಸಿದೀವಲ್ರಿ, ಸರ್ಕಾರಕ್ಕೆ ಶೆಡ್ ನೋಡಿ ನಿಲ್ಸಿದೀವಿ, ಮತ್ತಿನ್ನೇನು ಆಗ್ಬೇಕು?
ಅಲ್ಲ, ಮೂಡ ಹಗರಣದಲ್ಲಿ ಇದು ಮರ್ತೋಗಿರ್ಬೋದೇನೋ ಅಂತ.
ಮೂಡ ಹಗರಣ ಅದು ಬೇರೆ, ನಮ್ದೇನಿಲ್ಲ, ಮೂಡಕ್ಕೆ ನಾವೇನು ಹೋಗಿಲ್ಲ, ನಮ್ಮ ಸೈಟು ಅಲ್ಲಿ ಯಾವೂ ಇಲ್ಲ. ಇಲ್ಲಿ ಹೋರಾಟ ಜನಪರ.
ಮಂಡ್ಯದಲ್ಲಿ ಹಿಂದೂ ಮುಸ್ಲಿಂಗಳ ಗಲಾಟೆ ಆಗ್ತಾ ಇದೆ.
ನಾಗಮಂಗಲದಲ್ಲಿ ನಿನ್ನೆ ಆಗಿರೋ ಘಟನೆ.
ನಾಗಮಂಗಲದಲ್ಲಿ ಕುಮಾರಸ್ವಾಮಿ ಅವರ ಕ್ಷೇತ್ರದಲ್ಲಿ.
ಕುಮಾರಸ್ವಾಮಿ ಅವ್ರು ಹೋಗಿದ್ದಾರೆ, ಅವ್ರು ಮಾತಾಡ್ತಾರೆ, ಅನ್ನೆಸರಿ ಮಾತಾಡೋದು ಬೇಡ. ಎಲ್ಲರೂ ಸಹ ಒಗ್ಗಟ್ಟಾಗಿ ಹೋಗ್ಬೇಕು. ಇವತ್ತು ನಾನು ನೋಡಿದೆ ಟಿವಿನಲ್ಲಿ, ಯಾರು ಫಾರಿನ್ನರು ಸಹ ಗಣಪತಿ ಪೂಜೆ ಮಾಡಿ ಡ್ಯಾನ್ಸ್ ಮಾಡ್ತಿದ್ರು. ಅಂಥ ಸಂಪ್ರದಾಯ ಇರೋ ಈ ರಾಷ್ಟ್ರದಲ್ಲಿ ಇವೆಲ್ಲ ಆಗಬಾರ್ದು. ಏನೋ ಆಗಿರ್ತವೆ, ಸರಿ ಆಗ್ತದೆ.
ಅಲ್ಲ, ಎಲ್ಲ ಒಂದ್ ಕಡೆ ಹಿಂದೂ.